ಒಂದು ಡಬ್ಬದಲ್ಲಿ ಧಾನ್ಯದ ಕಾಳುಗಳನ್ನು ತುಂಬಿಸುತ್ತಿದ್ದರೆ ಆ ಡಬ್ಬ ತುಂಬುತ್ತಾ ಬಂದಾಗ ನಾವು ಡಬ್ಬವನ್ನು ಕುಲುಕುತ್ತೇವೆ. ಧಾನ್ಯದ ಕಾಳುಗಳು ಡಬ್ಬದಲ್ಲಿ ತಮ್ಮ ತಮ್ಮ ಸ್ಥಾನವನ್ನು ಪಡೆದುಕೊಳ್ಳುತ್ತವೆ. ಯಾವ ಕಾಳು ಕೆಳಗೆ ಹೋಗುವುದೋ, ಯಾವ ಕಾಳು ಮೇಲೆ ಬರುವುದೋ, ಆದರೆ ಇದರಿಂದ ಯಾವ ವ್ಯತ್ಯಾಸವೂ ಆಗುವುದಿಲ್ಲ. ಏಕೆಂದರೆ ಅಂತಿಮವಾಗಿ ಆ ಎಲ್ಲ ಕಾಳುಗಳು ಅಡುಗೆಗೆ ಬಳಸಲಾಗುತ್ತವೆ. ಸಮಯವು ಇಂದು ಜಗತ್ತನ್ನೇ ಕುಲುಕುತ್ತಿದೆ. ಮನುಷ್ಯ ಎಂಬ ಕಾಳುಗಳು ತಮ್ಮ ತಮ್ಮ ಸ್ಥಾನಕ್ಕೆ ಹೊರಟು ಹೋಗುತ್ತವೆ. ಅಧರ್ಮವು ಕೆಲವು ಮನುಷ್ಯರನ್ನು ಮೇಲೆತ್ತುವುದು ಹಾಗೂ ಸಮಯವು ಮೊದಲು ಅವರನ್ನು ಅಡಿಗೆಗೆ ಬಳಸುವುದು. ಧರ್ಮ ಕೆಲವರನ್ನು ರಕ್ಷಿಸುವುದು ಹಾಗೂ ಅವರನ್ನು ನಂತರ ಬಳಸಲಾಗುವುದು. ಕಾರಣ, ಬಾಯಿಯಲ್ಲಿ ಎಲ್ಲರೂ ಒಂದು ದಿನ ಹೋಗಲೇಬೇಕು. ಆದರೆ ಮಹತ್ವವಾಗಿರುವುದು ಏನೆಂದರೆ ಯಾವಾಗ ಮತ್ತು ಹೇಗೆ ಎಂಬುದು. ಈ ಬಂದು ಹೋಗುವ ಅಲ್ಪ ಕಾಲಮಿತಿಯಲ್ಲಿ ಮನುಷ್ಯ ಎಷ್ಟೆಲ್ಲ ಹೆಣಗಾಡುತ್ತಾನೆ.
ಮನುಷ್ಯ ಕೇವಲ ಕಾಲದ ಕೈಗೊಂಬೆಯೇ ಅಥವಾ ಆಡಿಸಿದಾತ ಆಡಿಸಿದಂತೆ ಕುಣಿಯುವ ಸೂತ್ರದ ಬೊಂಬೆಯೇ? ನಿಮ್ಮ ನಿಮ್ಮ ವಿಚಾರಕ್ಕೆ.
ಧನ್ಯವಾದಗಳು.